ಕೃತಯುಗದಲ್ಲಿ ದೇವಾದಿ ದೇವರುಗಳಿಗೆ ಯುದ್ಧವಾಯಿತ್ತು. ತ್ರೇತಾಯುಗದಲ್ಲಿ ರಾಮರಾವಣರಿಗೆ ಯುದ್ಧವಾಯಿತ್ತು. ದ್ವಾಪರಯುಗದಲ್ಲಿ ಕೌರವ ಪಾಂಡವರಿಗೆ ಯುದ್ಧವಾಯಿತ್ತು. ಕಲಿಯುಗದಲ್ಲಿ ಮೌರ್ಯ ಕದಂಬರಿಗೆ ಯುದ್ಧವಾಯಿತ್ತು. ಇಂತು ಅನಂತ ಯುದ್ಧಗಳಲ್ಲಿ ಅನಂತರಿಗೆ ಯುದ್ಧವಾಗುತ್ತಿಹ ಕಾರಣ ಕೂಡಲ ಚನ್ನ ಸಂಗಯ್ಯ ನಿಮ್ಮ ಶರಣರಿಗೆಯೂ ನಮಗೆಯೂ ಅಂದು ಇಂದು ಮುಂದು ಯುದ್ಧವಿಲ್ಲ. ಶರಣ ಮಾರ್ಗದಲ್ಲಿ ಸಂಘರ್ಷಕ್ಕೆ ಸ್ಥಾನವಿಲ್ಲ ಎನ್ನುವ ಈ ವಚನದಲ್ಲಿ ಚನ್ನಬಸವಣ್ಣನವರು ಯುಗಾಂತರಗಳಲ್ಲಿ ನಡೆದಿರುವ ಸಂಘರ್ಷಗಳನ್ನು ಹೇಳುತ್ತಿದ್ದಾರೆ. ಕೃತಯುಗದಲ್ಲಿ ದೇವಾದಿ ದೇವತೆಗಳಿಂದ ಯುದ್ಧ ನಡೆದಿದೆ. ತ್ರೇತಾಯುಗದಲ್ಲಿ ರಾಮರಾವಣರ ನಡುವೆ ಯುದ್ಧ ನಡೆದಿದೆ. ದ್ವಾಪರ ಯುಗದಲ್ಲಿ ಕೌರವ ಪಾಂಡವರ ನಡುವೆ ಯುದ್ಧ ನಡೆದಿದೆ. ಕಲಿಯುಗದಲ್ಲಿ ಮೌರ್ಯ ಕದಂಬರ ನಡುವೆ ಯುದ್ಧ ನಡೆದಿದೆ. ಆದರೆ ಇಷ್ಟೆಲ್ಲ ಯುದ್ಧಗಳು ನಡೆಯುತ್ತಿದ್ದರೂ ಕೂಡಲ ಚನ್ನ ಸಂಗಯ್ಯನ ಶರಣರಿಗೂ ನಮಗೂ ಅಂದು ಇಂದು ಮುಂದೆಂದು ಯುದ್ಧವಿಲ್ಲ ಎನ್ನುವ ಈ ವಚನ ಚನ್ನಬಸವಣ್ಣನವರ ಪುರಾಣ ಇತಿಹಾಸಗಳ ಜ್ಞಾನವನ್ನು ತಿಳಿಸುತ್ತದೆ. ಶರಣರು ಎಂದು ಸಂಘರ್ಷ ಮಾರ್ಗಿಗಳಲ್ಲ, ಶಾಂತ ಮಾರ್ಗಿಗಳು, ಸಮಾಧಾನಿಗಳು.